ಶಿವಮೊಗ್ಗ ಜಿಲ್ಲೆಯ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯ, ಕೃಷಿ ಇಲಾಖೆ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿಗಳ ಸಹಯೋಗದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಆರಂಭಗೊಂಡಿದೆ. ಮುಂಗಾರು ಪೂರ್ವ ಈ ಕೃಷಿ ಅಭಿಯಾನದಲ್ಲಿ ಮಣ್ಣು ಪರೀಕ್ಷೆ, ಬೀಜಗಳ ಸಂಸ್ಕರಣೆ, ಹೊಸ ತಳಿಗಳ ಬಗ್ಗೆ ಮಾಹಿತಿ, ಬೆಳೆಗಳಿಗೆ ತಗಲುವ ರೋಗಗಳ ಕುರಿತು ಕೈಗೊಳ್ಳಬೇಕಾದ ಕೃಷಿ ಸಂಬಂಧಿತ ವಿಚಾರಗಳ ಬಗ್ಗೆ ವಿಜ್ಞಾನಿಗಳು ರೈತರ ಬಳಿಗೆ ತೆರಳಿ ಮಾಹಿತಿ ನೀಡುತ್ತಿದ್ದಾರೆ. ಜಿಲ್ಲೆಯ ಭದ್ರಾವತಿ ತಾಲೂಕಿನ ಹೊಳಲೂರು ಸಮೀಪದ ಸನ್ಯಾಸಿ ಕೂಡಮಗ್ಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೇಂದ್ರ ಸರ್ಕಾರದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮವನ್ನು ನಿನ್ನೆ ಆಯೋಜಿಸಲಾಗಿತ್ತು. ಕೃಷಿಕರಿಗೆ ತೋಟಗಾರಿಕೆ ಮತ್ತು ಕೃಷಿ ಬೆಳೆಗಳ ಬಗ್ಗೆ ಮಾಹಿತಿ, ಆಧುನಿಕ ತಂತ್ರಜ್ಞಾನದ ಅಳವಡಿಕೆಯ ಬಗ್ಗೆ ವಿಜ್ಞಾನಿಗಳು ಚರ್ಚೆ ಹಾಗೂ ಸಂವಾದ ನಡೆಸಿದರು. ವಿಜ್ಞಾನಿಗಳಾದ ಡಾಕ್ಟರ್ ಅಂಜಲಿ, ಮಂಜುನಾಥ್, ಗಿರೀಶ್ ಪ್ರಾತ್ಯಕ್ಷಿಕೆಯ ಮೂಲಕ ರೈತರಿಗೆ ಮಾಹಿತಿ ನೀಡಿದರು.
ಸಾಕು ಸರ್. ರೌಂಡ್ ಆಕಾರದಲ್ಲಿ ಅಥವಾ ನೀವು ಸ್ಕ್ವೇರ್ ಮಾಡ್ಕೋತೀರೋ ತಗೋಬಾರ್ದು. ತಗೊಂಡಾದ್ಮೇಲೆ ಈ ರೀತಿ ಸಮತಟ್ಟಾದ ಜಾಗದಲ್ಲಿ ಆದ್ಮೇಲೆ ಆಡಿ ಆಳನ ವಿ ಆಕಾರದ ಗುಂಡಿ ತೆಗೆದು ಮಣ್ಣನ್ನ ತೆಗಿಬೇಕಾಗ್ತದೆ. ಇದೀವಿ
ವಿಜ್ಞಾನಿ ಡಾಕ್ಟರ್ ಅಂಜಲಿ ಬೆಳೆಗಳಿಗೆ ಬರುತ್ತಿರುವ ರೋಗಗಳನ್ನು ತಡೆಗಟ್ಟುವುದು ಹೇಗೆ, ಹೊಸ ತಳಿಗಳನ್ನು ಹೇಗೆ ಬಳಸಿಕೊಳ್ಳಬೇಕು ಎನ್ನುವ ಬಗ್ಗೆ ರೈತರಿಗೆ ಮಾಹಿತಿ ನೀಡಲಾಗುತ್ತಿದೆ. ಅಲ್ಲದೆ ಅವರೊಂದಿಗೆ ಸಂವಾದ ನಡೆಸಿ ಸಮಸ್ಯೆ ಪರಿಹರಿಸುವ ಕೆಲಸ ಮಾಡುತ್ತಿದ್ದು, ರೈತರು ಸಹ ಉತ್ಸಾಹದಿಂದ ಪಾಲ್ಗೊಳ್ಳುತ್ತಿದ್ದಾರೆ ಎಂದರು.
ಕೀಟ ಮತ್ತು ರೋಗ ಬಾಧೆನ ಹೇಗೆ ನಿರ್ವಹಣೆ ಮಾಡ್ಕೊಳ್ಬಹುದು, ಅದ್ರ ಜೊತೆಗೆ ಅವರು ಮಾರುಕಟ್ಟೆಯಲ್ಲಿ ಏನಾದರೂ ಸಮಸ್ಯೆಗಳನ್ನ ಅನುಭವಿಸ್ತಿದ್ರೆ ಆ ಸಮಸ್ಯೆಗಳಿಗೆ ನೇರವಾಗಿ ರೈತರ ಹತ್ರನೇ ಹೋಗಿ ನಾವು ಅವರ ಸಮಸ್ಯೆಗಳಿಗೆ ಪರಿಹಾರನ ನೀಡ್ತಾ ಇದ್ದೀವಿ.
ರೈತ ಉಮೇಶ್, ಕೇಂದ್ರ ಸರ್ಕಾರ ರೂಪಿಸಿರುವ ಈ ಅಭಿಯಾನ ಬಹು ಉಪಯೋಗಿಯಾಗಿದೆ.
ಕೃಷಿ ತೋಟಗಾರಿಕೆ ಇಲಾಖೆ ಸಂಕಲ್ಪ ಯೋಜನೆ ಬರುವಂಥ ರೈತರಿಗೆ ಬೀಜೋಪಚಾರ ಮಾಡೋದು ಹೇಗೆ, ಮಣ್ಣಿನ ಪರೀಕ್ಷೆ ಮಾಡೋದು ಹೇಗೆ, ರೋಗ ರುಜಿನಗಳನ್ನು ಹೇಗೆ, ಬರುವ ಕ್ರಿಮಿಕೀಟಗಳನ್ನು ನಾಶಪಡಿಸೋದು ಹೇಗೆ ಅಂತ ಹೇಳಿ ಮಾಹಿತಿ ನೀಡಲಿಕ್ಕೆ ಬಂದಿದ್ದಾರೆ.
ರೈತರಿಗೆ ಮಣ್ಣು ಪರೀಕ್ಷೆ ನಡೆಸುವ ಪ್ರಾಮುಖ್ಯತೆಯನ್ನು ಇಲ್ಲಿ ಪರಿಚಯಿಸಿದ್ದಾರೆ. ಯಾವ ಮಣ್ಣಿನ ಗುಣಕ್ಕೆ ಯಾವ ಕೃಷಿ ಮಾಡಬೇಕು ಎನ್ನುವ ಕುರಿತು ತಜ್ಞರಿಂದ ಉಪಯುಕ್ತ ಮಾಹಿತಿ ದೊರೆತಿರುವುದು ಸಹಕಾರಿಯಾಗಿದೆ ಎಂದರು.
ದಯವಿಟ್ಟು ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಮಣ್ಣಿನ ಪರೀಕ್ಷೆ ಹೇಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ತೋರಿಸ್ಕೊಟ್ರು. ಈ ರೀತಿ ಒಂದು ಅಡಿ ಆಳದಲ್ಲಿ ಗುಂಡಿ ತೆಗಿಬೇಕು, ಎಂಟರಿಂದ ಹತ್ತು ತೆಗಿಬೇಕು, ಅದನ್ನು ಹೆಂಗೆ ವಿಂಗಡಣೆ ಮಾಡಬೇಕು, ಅದನ್ನು ఏ ರೀತಿ ಪರೀಕ್ಷೆ ಮಾಡಿಸ್ಬೇಕು ಅನ್ನುವ ಮಾಹಿತಿಯನ್ನು ವಿವರವಾಗಿ ಕೊಟ್ಟಿದ್ದಾರೆ.
ಜಮೀನಿದೆ, ಆ ಜಮೀನಿನಲ್ಲಿ ಯಾವ ರೀತಿ ನೈಸರ್ಗಿಕ ಕೃಷಿಯನ್ನು
ಪ್ರಗತಿಪರ ಕೃಷಿಕ ಮೋಹನ್ ಕುಮಾರ್, ಕೇಂದ್ರ ಸರ್ಕಾರ ಆಯೋಜಿಸಿರುವ ಕೃಷಿ ಕುರಿತ ಅಭಿಯಾನ ಅತ್ಯಂತ ಪರಿಣಾಮಕಾರಿ ಮತ್ತು ಉಪಯುಕ್ತವಾಗಿದೆ.
ಯಾವ ರೀತಿ ಮಾಡಬೇಕು
ತಮ್ಮ ಭಾಗದಲ್ಲಿ ಅಡಿಕೆ ಕೃಷಿ ಹೆಚ್ಚು ಮಾಡುವುದರಿಂದ ಅದಕ್ಕೆ ಸಾಕಷ್ಟು ರೋಗಗಳು ತಗುಲುತ್ತವೆ.
ಮಾಹಿತಿ ಆಗಲಿ ಈ ಒಂದು ಮಾಧ್ಯಮ
ಅವುಗಳನ್ನು ತಡೆಗಟ್ಟುವ ಬಗ್ಗೆ ಇಲ್ಲಿ ಉಪಯುಕ್ತ ಮಾಹಿತಿ ದೊರೆತಿದೆ ಎಂದರು.
ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತು ರಾಸಾಯನಿಕ ಬಳಸೋದ್ರಿಂದನ ನಮ್ಮ ಇಲ್ಲಿ ತುಂಬ ಅಡಿಕೆ ಕೃಷಿ ಜಾಸ್ತಿ ಇರೋದ್ರಿಂದನ ನಮ್ಮಲ್ಲಿ ರೋಗ ಬಾಧೆಗಳು ತುಂಬ ಆಗ್ತಾ ಇದ್ದಾವೆ. ಅದಕ್ಕೆ ಈ ಒಂದು ಕೃಷಿ ಅಭಿಯಾನ ಭಾಳ ಪ್ರತಿ ಹಳ್ಳಿಗಳಲ್ಲೂ ಮಾಡಿದರೆ ಒಳ್ಳೆಯದು ಅಂತ.
ಸನ್ಯಾಸಿ ಕೋಡಮಗ್ಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಗಳ ತಮ್ಮ ಭಾಗದಲ್ಲಿ ಅಡಿಕೆ ಬೆಳೆಗಾರರ ಸಂಖ್ಯೆ ಹೆಚ್ಚಿರುವ ಕಾರಣ ಇದಕ್ಕೆ ಸಂಬಂಧಪಟ್ಟ ರೋಗಗಳ ಬಗ್ಗೆ ಇಲ್ಲಿ ಉಪಯುಕ್ತ ಮಾಹಿತಿ ನೀಡಲಾಗುತ್ತಿದೆ. ವಿಜ್ಞಾನಿಗಳು ಸೂಕ್ತ ಸಂವಾದ ನಡೆಸಿದ್ದು ಸಾಂಪ್ರದಾಯಿಕ ಕೃಷಿಯನ್ನೇ ಮುಂದುವರಿಸಿಕೊಂಡು ಹೋಗುವ ಬಗ್ಗೆ, ಅದರಲ್ಲಿನ ಪ್ರಾಯೋಗಿಕ ಚಿಂತನೆಗಳು ಮತ್ತು ಮುಂಗಾರಿಗೆ ರೈತರು ಹೇಗೆ ಸನ್ನದ್ಧರಾಗಬೇಕು ಎನ್ನುವ ಬಗ್ಗೆ ವಿವರ ನೀಡಿದ್ದಾರೆ ಎಂದರು.
ಕೃಷಿ ಅಭಿಯಾನ ಹಮ್ಮಿಕೊಂಡಿದ್ದಾರೆ. ಇದು ಕೇಂದ್ರ ಇದು ಹಳ್ಳಿ ಹಳ್ಳಿಗೂ ಇದು ಮಾಡ್ತಿರುವಂತದ್ದು. ಹಾಗೆ ಎಲ್ಲರೂ ಈ ವಿಜ್ಞಾನಿಗಳು ಸಹ ಬಂದಿದ್ದಾರೆ. ನಿಮ್ದು ಏನೇ ತೊಂದರೆ ಇದ್ರೂ ಅಡಿಕೆ ಸಲಹೆಯನ್ನು ಕೊಡಲು ಇವರು ನಿರ್ವಹಿಸ್ ರೈತರಿಗೆ ಅನುಕೂಲ ಆಗುತ್ತೆ. ಸಲಹೆ ಸೂಚನೆಗಳು ಕೇಳಿದ್ರು ಸಹ ಅವ್ರು ಹೇಳ್ತಾರೆ ಅಂತ ರೈತರಿಗೆ ಬಹಳ ಇದು ಒಳ್ಳೆಯದು. ಈಗ ಅಡಿಕೆ ಮರಗಳು ಏನೇ ಒಂದು ಇದು ರೋಗಗಳು ಬಂದರೂ ಸಹ ಅವರೆಲ್ಲ ವಿಜ್ಞಾನಿಗಳು ಪರಿಹಾರ ಹೇಳ್ತಾರೆ.